ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವ್ಲಾಗಲ್ಲಿ ಹೆಣ್ಣು ಮಕ್ಕಳಿಗಾಗಿ ಒಂದು ಒಳ್ಳೆಯ ಸಂದೇಶ ಇರುವಂಥ ವ್ಲಾಗ್ ಅಂತ ಹೇಳ್ಬೋದು. ಯಾಕೆಂದರೆ ಇವತ್ತಿನ ಕಾಲದಲ್ಲಿ ಚಿಕ್ಕ ಚಿಕ್ಕ ಮಕ್ಕಳಿಗೇ ಬೇಗ ಪೀರಿಯಡ್ಸ್ ಆಗಿಬಿಡುತ್ತೆ ಹೆಣ್ಮಕ್ಳಿಗೆ. ಆವಾಗ ಸ್ಕೂಲಿಗೆಲ್ಲ ಹೋಗೋ ಮಕ್ಕಳಾಗಿರ್ತಾರೆ, ಅಂಥವರಿಗೆ ಸ್ಯಾನಿಟರಿ ಪ್ಯಾಡನ್ನ ಯೂಸ್ ಮಾಡಲೇಬೇಕಾಗತ್ತೆ. ಅದರಿಂದ ಏನೆಲ್ಲ ಅನುಕೂಲ ಇದೆ, ಅನಾನುಕೂಲ ಇದೆ, ಯಾವುದು ತುಂಬ ಚೆನ್ನಾಗಿದೆ ಅನ್ನೋದನ್ನು ಇವತ್ತಿನ ವ್ಲಾಗಲ್ಲಿ ನೋಡೋಣ. ಇದನ್ನ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ.
ನಮಸ್ತೆ ಫ್ರೆಂಡ್ಸ್, ನಾನು ವಿನುತಾ ಅಂತ. ನಾನು ಇವತ್ತು ಗಾಯತ್ರಿ ಅವ್ರ ಜೊತೆ ಮಾತಾಡ್ತಾ ಇರುವಾಗ ನಾನು ಸ್ಯಾನಿಟರಿ ಪ್ಯಾಡ್ಗಳ ಬಗ್ಗೆ, ಅದರ ಇನ್ಫೆಕ್ಷನ್ ಬಗ್ಗೆ ಮಾತಾಡಿದೆ. ಹಾಗೆ ನಾನು ಇದ್ರ ಬಗ್ಗೆ ಒಂದು ವಿಡಿಯೋವನ್ನು ಮಾಡಿದ್ದೀನಿ. ಅದು ನಾಲ್ಕು ಜನರಿಗೆ ಉಪಯೋಗ ಆಗಲಿ ಅಂತ ನಾನು ಅದನ್ನು ಸ್ಟಡಿ ಕೂಡ ಮಾಡಿ ಎಲ್ಲ ಸಾಕಷ್ಟು ಜನರ ಅಭಿಪ್ರಾಯವನ್ನು ಪಡೆದು ಇದನ್ನು ಮಾಡಿದ್ದೀನಿ ಅಂತ ಹೇಳಿದೆ. ಆವಾಗ ಅವರು, ಹೌದಾ, ಹಾಗಾದರೆ ಒಂದು ಕೆಲಸ ಮಾಡು, ನನಗೆ ಅದನ್ನು ಶೇರ್ ಮಾಡು, ನಾನು ಅದನ್ನ ನನ್ನ ಚಾನಲ್ನಲ್ಲಿ ಹಾಕ್ತೀನಿ, ಇದರಿಂದ ನಮ್ಮ ಜನರಿಗೆ ಉಪಯೋಗ ಆಗಲಿ ಅಂತ ಹೇಳಿದ್ರು. ನನಗೂ ಕೂಡ ಹೌದು ಅನ್ನಿಸ್ತು. ಹಾಗಾಗಿ ನಾನು ಈ ವಿಡಿಯೋವನ್ನು ಅವ್ರ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ನೋಡಿ, ನಾನು ಕೂಡ ಈ ಒಂದು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿ ಸುಮಾರು ಹೆ ಒಂದು ತಿಂಗಳುಗಳ ಕಾಲ ನನಗೆ ಹೆವಿ ಬ್ಲೀಡಿಂಗ್ ಇತ್ತು. ಆಗ ನಾನು ಒಂದು ತಿಂಗಳು ಇದನ್ನು ಯೂಸ್ ಮಾಡಿದ್ದೀನಿ. ನನಗೆ ಯಾವುದೇ ರೀತಿ ಇನ್ಫೆಕ್ಷನ್ ಆಗಿಲ್ಲ. ಅದೆಷ್ಟೋ ಹೆಣ್ಮಕ್ಳಿಗೆ ಇದು ಇನ್ಫೆಕ್ಷನ್ ಅನ್ನೋದು ಪ್ಯಾಡ್ನಿಂದ ಆಗತ್ತೆ ಅನ್ನೋದು ಗೊತ್ತೇ ಇರೋದಿಲ್ಲ. ಸೂಕ್ಷ್ಮವಾದ ವಿಚಾರ ಆಗಿರೋದ್ರಿಂದ ಬೇರೆಯವ್ರ ಹತ್ರ ಹೇಳ್ಕೊಳ್ಳೋದಿಕ್ಕೂ ಹೋಗೋದಿಲ್ಲ. ಹಾಗಾಗಿ ಇದ್ರ ಬಗ್ಗೆ ಒಂದು ಅರಿವನ್ನು ಮೂಡಿಸೋಣ ಅಂತ ನಾನು ಇದ್ರ ಬಗ್ಗೆ ಸ್ಟಡಿ ಮಾಡಿ ಈ ಪ್ಯಾಡಿನ ಬಗ್ಗೆ ಒಂದು ವಿಡಿಯೋನ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಇದನ್ನು ಕೊನೆಯವರೆಗೂ ನೋಡಿ, ಈ ಪ್ಯಾಡ್ಗಳ ಬಗ್ಗೆ ಒಂದು ಗಮನವನ್ನು ಹರಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡ್ಕೊ ಮಾಡೋದಕ್ಕೆ ಒಪ್ಕೊಂಡಂತಹ ಗಾಯತ್ರಿ ಅವರಿಗೆ ನನ್ನ ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ನೋ your sanitary pad ಅನ್ನೋ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇವತ್ತಿನ ಬದಲಾದ ಜೀವನ ಶೈಲಿ ಹಾಗೂ ಇನ್ನು ಅನೇಕ ಕಾರಣಗಳಿಂದ ನಮ್ಮ ಹೆಣ್ಮಕ್ಳು P C O D, cervical cancer, hormonal imbalance, bacterial and fungal infection, infertility ಇಂಥ ಹಲವಾರು ಸಮಸ್ಯೆಗಳಿಂದ ಬಳಲ್ತಾ ಇರೋದು ಎಲ್ರಿಗೂ ಗೊತ್ತಿರೋ ವಿಚಾರ. ಆದರೆ ಈ ಸಮಸ್ಯೆಗಳ ಹಿಂದೆ ನಮ್ಮ ಸ್ಯಾನಿಟರಿ ಪ್ಯಾಡ್ನ ಪ್ರಭಾವ ತುಂಬಾ ಇದೆ ಅನ್ನೋ ಆಘಾತಕಾರ ಸತ್ಯ ಇತ್ತೀಚಿನ ಸಂಶೋಧನೆಗಳಿಂದ ಗೊತ್ತಾಗ್ತಾ ಇದೆ. ನಮ್ಮ ಮಹಿಳೆಯರ ಹಾಗೂ ಪರಿಸರದ ಬಗ್ಗೆ ಕಾಳಜಿಯನ್ನೇ ಮಾಡದೆ ತಯಾರಾಗೋ ಇಂತಹ ಪ್ಯಾಡ್ಗಳು ಟಾಕ್ಸಿಕ್ ಕೆಮಿಕಲ್ಸ್, ರೀಯೂಸ್ಡ್ ಕಾಟನ್ ಜೊತೆಗೆ ಪ್ಲಾಸ್ಟಿಕ್ಕನ್ನು ಹೊಂದಿದ್ದು ಮನುಕುಲಕ್ಕೆ ಮಾರಕ ಮಾರಕ ಮಾತ್ರವಲ್ಲ, ಪರಿಸರಕ್ಕೂ ಕೂಡ ಮಾರಕ.
ಪ್ರತಿ ವರ್ಷ ಭಾರತದಲ್ಲಿ ಸುಮಾರು ಒಂಬತ್ತು ಸಾವಿರ ton sanitary pad waste create ಆಗತ್ತೆ. ಮಾತ್ರ ಅಲ್ಲ, ಇದು ಭೂಮಿಯಲ್ಲಿ ಲೀನ ಆಗೋಕ್ಕೆ ಸುಮಾರು ಐದುನೂರು ವರ್ಷಗಳನ್ನು ತಗೊಳುತ್ತೆ ಅಂದರೆ ಯೋಚನೆ ಮಾಡಲೇಬೇಕು. ಬಳಸಿ ಬಿಸಾಡೋ ಪ್ಯಾಡ್ ತಾನೇ, ಹಾಗಾಗಿ ಯಾವುದಕ್ಕೆ ರೇಟ್ ಕಡಿಮೆ, ಯಾವುದಕ್ಕೆ ಡಿಸ್ಕೌಂಟ್ ಹೆಚ್ಚು, ಯಾವುದಕ್ಕೆ ಆಫರ್ ಇದೆ ಅಂತ ನೋಡಿ ಕಳಪೆ ಗುಣಮಟ್ಟದ ಪ್ಯಾಡ್ಗಳನ್ನು ಬಳಸಿದರೆ ಅಪಾಯ ಕಟ್ಟಿಟ್ಟ ಬುತ್ತಿ. ಹಾಗಾಗಿ ಒಂದು ಸಾಮಾಜಿಕ ಕಳಕಳಿಯ ಜೊತೆಗೆ ನಾನು ಇವತ್ತು ಸಂಪೂರ್ಣ ಬಯೋಡಿಗ್ರೇಡೇಬಲ್ ಆಗಿದ್ದು ಯಾವುದೇ ಹಾರ್ಮ್ಫುಲ್ ಕೆಮಿಕಲ್ಸ್ ಇಲ್ಲದೆ ತಯಾರಾಗಿರೋ ನಮ್ಮ ಫ್ರೀಡಮ್ ಪ್ಯಾಡ್ ಬಗ್ಗೆ ಮಾಹಿತಿಯನ್ನು ಡೆಮೋ ಮೂಲಕ ತೋರಿಸ್ಕೊಡ್ತಾ ಇದ್ದೀನಿ.
ನಾನಿಲ್ಲಿ ಮಾರ್ಕೆಟ್ನಲ್ಲಿ ಸಿಗುವಂತಹ ಹಾಗೂ ಎಲ್ಲರೂ ಯೂಸ್ ಮಾಡುವಂತಹ ಒಂದು ಪ್ಯಾಡನ್ನು ತಗೊಂಡಿದ್ದೀನಿ. ಇದು ನಾರ್ಮಲ್ ಪ್ಲಾಸ್ಟಿಕ್ ಕವರಲ್ಲಿ ಪ್ಯಾಕ್ ಆಗಿರುತ್ತೆ, ನಿಮಗೆಲ್ರಿಗೂ ಗೊತ್ತು. ಈ ರೀತಿ ಪ್ಯಾಡನ್ನು ರಿಮೂವ್ ಮಾಡೋದು. ಇದು ರಫ್ ಸರ್ಫೇಸ್ ಆಗಿದೆ, ಕಾಟನಿ ಸಾಫ್ಟ್ ಅಂತ ಹೇಳ್ತಾರೆ, ಬಟ್ ಇದು ರಫ್ ಸರ್ಫೇಸ್ ಆಗಿದೆ. ಇದನ್ನು ನಾನು ಇಲ್ಲಿ ಇಡ್ತೀನಿ. ಈಗ ಇಲ್ಲಿ ನೋಡಿ, ಇದು ನಮ್ಮ ಫ್ರೀಡಮ್ ಸ್ಯಾನಿಟರಿ ನ್ಯಾಪ್ಕಿನ್ನು. ಇದು ಬಯೋಡಿಗ್ರೇಡೇಬಲ್ ಅಲ್ಯೂಮಿನಿಯಂ ಫಾಯಿಲ್ನಿಂದ ಮಾಡಿರುವಂಥದ್ದಾಗಿರುತ್ತೆ. ಹಾಗೆಯೇ ಇದರ ಓಪನಿಂಗ್ ಬಂದು ಈ ರೀತಿ ಸೈಡಲ್ಲಿ ಒಂದು ಗಮ್ಮನ್ನು ಹಾಕಿ ಈ ರೀತಿ ಓಪನಿಂಗನ್ನು ಕೊಟ್ಟಿದ್ದಾರೆ. ಇದು ಏನಾಗುತ್ತೆ, ನಾವು ಇಲ್ಲಿ ಪ್ಯಾಡನ್ನು ತೆಗೆದು ಈ ರೀತಿ ಯೂಸ್ ಮಾಡ್ಬೋದು. ಹಾಗೆ ಇದನ್ನು ಕ್ಲೋಸ್ ಮಾಡಿಬಿಟ್ರೆ ಇಲ್ಲಿ ಯಾವುದೇ ರೀತಿ ಡಸ್ಟ್ ಪಾರ್ಟಿಕಲ್ಸ್ ಆಗಲಿ ಅಥವಾ ಇನ್ಸೆಕ್ಟ್ಸ್ ಆಗಲಿ ಹೋಗೋದಕ್ಕೆ ಸಾಧ್ಯ ಇಲ್ಲ. ಬಟ್ ಇಲ್ಲಿ ಏನಾಗುತ್ತೆ ಅಂತಂದರೆ ಈ ರೀತಿ ಓಪನ್ ಆಗಿ ನಾವು ಬಿಡಬೇಕಾಗತ್ತೆ. ಆವಾಗ ಇಲ್ಲಿ ಡಸ್ಟ್ ಆಗಲಿ ಅಥವಾ ಜಿರಳೆ ಅಥವಾ ಇನ್ನಿತರ ಸಣ್ಣ ಸಣ್ಣ ಇರುವೆ ಈ ಥರ ಕೀಟಗಳೆಲ್ಲ ಹೋಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ನಮಗೆ ಇನ್ಫೆಕ್ಷನ್ನಿನ ಸಾಧ್ಯತೆ ಕೂಡ ಇರುತ್ತೆ. ಇಲ್ಲಿ ಅಷ್ಟಾದ ಮೇಲೆ ಕೂಡ ಇಲ್ಲಿ ಒಂದು ಸಾಫ್ಟ್ ಆದ ಕಾಟನ್ ಕವರ್ನಿಂದ ಈಚ್ ಪ್ಯಾಡನ್ನು ಕೂಡ ಕವರ್ ಮಾಡಿರ್ತಾರೆ. ಈ ರೀತಿ ನಾವು ಓಪನ್ ಮಾಡ್ಕೋಬಹುದು. ಹಾಗೆಯೇ ಸೈಜ್ ಕೂಡ ನಿಮಗೆ ವೇರಿಯೇಷನ್ ಕಾಣಿಸ್ತಾ ಇರ್ಬೋದು. ಆಮೇಲೆ ಈ ರೀತಿಯಾಗಿ ನಾವು ಇದನ್ನು ಓಪನ್ ಮಾಡ್ಕೊಳ್ಳೋದು. ಈ ಪ್ಯಾಡ್ ನಿಮಗೆ ಎಂಟು ಡಿಫ್ರೆಂಟ್ ಲೇಯರಿಂದ ಮಾಡಲ್ಪಟ್ಟಿದೆ. ಹಾಗೆ ಇದರಿಂದ ನಮಗೆ ಕಂಪ್ಲೀಟ್ ಆದ ಒಂದು ಪ್ರೊಟೆಕ್ಷನ್, ಯಾವುದೇ ಸೈಡ್ ಲೀಕೇಜ್ ಇಲ್ಲದೆ, ಯಾವುದೇ ಇನ್ಫೆಕ್ಷನ್ ಇಲ್ಲದೆ ಇರುವಂತಹ ಒಂದು ಕಂಫರ್ಟನ್ನು ಇದು ಕೊಡುತ್ತೆ. ಇಲ್ಲಿ ಒಂದು ಪಿಂಕ್ ಸ್ಟ್ರಿಪ್ ನಿಮಗೆ ಕಾಣಿಸ್ತಾ ಇರ್ಬೋದು. ಇದು ಒಂದು ನ್ಯಾನೋ ಸಿಲ್ವರ್ ಸ್ಟ್ರಿಪ್ ಆಗಿದ್ದು ಬ್ಯಾಕ್ಟೀರಿಯಲ್ ಹಾಗೂ ಫಂಗಲ್ ಇನ್ಫೆಕ್ಷನ್ ಇಂದ ಪ್ರೊಟೆಕ್ಷನ್ ಕೊಡುತ್ತೆ. ಇದಕ್ಕೆ ನಮ್ಮ ಕಂಪ್ನಿ ಪೇಟೆಂಟ್ ಕೂಡ ಪಡೆದಿದೆ. ಇನ್ನು ಇದರಲ್ಲಿ ಜೆಲ್ ಲಾಕ್ ಸಿಸ್ಟಮ್ ಇರುತ್ತೆ. ಈ ಜೆಲ್ ಲಾಕ್ ಮಾಡೋದಿಕ್ಕೆ ಇದರಲ್ಲಿ ಬಿದಿರಿನಿಂದ ತಯಾರಾದಂತಹ ನ್ಯಾಚುರಲ್ ಪಾಲಿಮರ್ನ ಹಾಕಿ ಹಾಕಿರ್ತಾರೆ. ಇದು ಹೈಜೀನಿಕ್ ಮಾತ್ರವಲ್ಲ, ಸಂಪೂರ್ಣವಾಗಿ ಬಯೋಡಿಗ್ರೇಡೇಬಲ್ ಆಗಿರುತ್ತೆ. ಈಗ ಇದು ಹೇಗೆ ವರ್ಕ್ ಆಗುತ್ತೆ, ಇದರ ಅಬ್ಸಾರ್ಪ್ಷನ್ ಕೆಪಾಸಿಟಿ, ಇದಕ್ಕೆ ಇದಕ್ಕೆ ಏನು ಡಿಫ್ರೆನ್ಸು ಅನ್ನೋದನ್ನು ನಾನು ತೋರಿಸ್ತೀನಿ ನೋಡಿ. ಈ ರೀತಿ ಎರಡು ಪ್ಯಾಡನ್ನು ಒಂದೊಂದು ಟ್ರೇಯಲ್ಲಿ ಇಟ್ಕೊಂಡಿದ್ದೀನಿ. ಈ ರೀತಿ ಆಮೇಲೆ ಎರಡಕ್ಕೂ ಒಂದು ಕಲರ್ ಫ್ಲೂಯಿಡನ್ನು ನಾನು ಹಾಕ್ತಾ ಇದ್ದೀನಿ. ಒಂದೊಂದು ಕ್ಯಾಪನ್ನು ನಾನು ಎರಡು ಪ್ಯಾಡ್ಗಳಿಗೂ ಹಾಕ್ತೀನಿ. ಇಲ್ಲಿ ಸ್ವಲ್ಪ ಸ್ಲೋ ಅಬ್ಸಾರ್ಪ್ಷನ್ ಇದೆ, ಕಾಣಿಸ್ತಾ ಇರ್ಬೋದು ನಿಮಗೆ. ಅದೇ ರೀತಿ ನಾನು ಸೇಮ್ ಅಮೌಂಟ್ ಆಫ್ ಫ್ಲೂಯಿಡನ್ನು ತಗೊಂಡು ಈ ಫ್ರೀಡಮ್ ಸ್ಯಾನಿಟರಿ ನ್ಯಾಪ್ಕಿನ್ ಮೇಲೆ ಹಾಕ್ತಾ ಇದ್ದೀನಿ. ಅಬ್ಸಾರ್ಪ್ಷನ್ನಲ್ಲೇ ನಿಮಗೆ ಫಾಸ್ಟ್ ಅಬ್ಸಾರ್ಪ್ಷನ್ ಇದೆ ಮತ್ತು ಡಿಫ್ರೆನ್ಸ್ ಇರುತ್ತೆ, ಅಬ್ಸಾರ್ಪ್ಷನ್ ವೇ ಆಫ್ ಅಬ್ಸಾರ್ಪ್ಷನ್ ಇದೆ. ಯಾಕೆಂದರೆ ಇದು ಜೆಲ್ ಆಗಿ ಕನ್ವರ್ಟ್ ಆಗಿರುತ್ತೆ. ಕಂಪ್ಲೀಟ್ ಆಗಿ ಎರಡಕ್ಕೂ ನಾನು ಒಂದೊಂದು ಕ್ಯಾಪನ್ನು ಈ ಫ್ಲೂಯಿಡನ್ನು ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ, ನಾನು ಇದನ್ನು ಹೇಗೆ ಅಬ್ಸಾರ್ಬ್ ಮಾಡಿದೆ ಅಂತ ತೋರಿಸೋದಕ್ಕೆ ಎರಡೂ ಕಡೆ ಒಂದೊಂದು ಟಿಶ್ಯೂ ಪೇಪರನ್ನು ಇಟ್ಟು ಪ್ರೆಸ್ ಮಾಡ್ತೀನಿ. ನೋಡೋಣ ಯಾವ ರೀತಿ ಅಬ್ಸಾರ್ಪ್ಷನ್ ಯಾವುದರಲ್ಲಿ ಜಾಸ್ತಿ ಇದೆ, ಹೇಗಿದೆ ಅಂತ. ಇಲ್ಲಿ ಪ್ರೆಸ್ ಮಾಡಿದ್ದೀನಿ, ಇಲ್ಲಿ ಕೂಡ ಪ್ರೆಸ್ ಮಾಡಿದ್ದೀನಿ. ಜಸ್ಟ್ ಪ್ರೆಸ್ ಮಾಡ್ತಾ ಇದ್ದಾಗೇ ಈ ರೀತಿ ವೆಟ್ಟಾಗಿ ನಮಗೆ ಫ್ಲೂಯಿಡ್ ಅನ್ನೋದು ಈ ಟಿಶ್ಯೂ ಪೇಪರಿಗೆ ತಾಗಿದೆ. ಬಟ್ ಇಲ್ಲಿ ಏನಾಗುತ್ತೆ ಅಂತಂದರೆ ಕಂಪ್ಲೀಟಾಗಿ ಒಂದು ವೈಟ್ ಆಗಿಯೇ ಇದೆ, ಹಾಗೆ ಡ್ರೈ ಆಗಿಯೇ ಇದೆ. ಟಚ್ ಮಾಡಿದರೂ ಕೂಡ ನನ್ನ ಕೈ ಕೂಡ ಏನೂ ತಾಗ್ತಾ ಇಲ್ಲ. ಬಟ್ ಇಲ್ಲಿ ಏನಾಗಿದೆ ಅಂತಂದರೆ ಟಚ್ ಮಾಡಿದ ತಕ್ಷಣ ಒಂಥರ ವೆಟ್ ವೆಟ್ ಫೀಲು ನನಗಾಗ್ತಾ ಇದೆ. ಇದರಲ್ಲಿ ಇನ್ನೊಂದು ಮಾಯಿಶ್ಚರ್ ಅಬ್ಸಾರ್ಪ್ಷನ್ ಅನ್ನೋ ಒಂದು ಲೇಯರ್ ಇರೋದ್ರಿಂದ ನಿಮಗೆ ಕಂಪ್ಲೀಟಾಗಿ ಒಂದು ಡ್ರೈ ಫೀಲಿಂಗ್ ಹಾಗೆ ಸಾಫ್ಟ್ ಕಂಫರ್ಟ್ ಒಂದು ಫೀಲಿಂಗನ್ನು ಇದು ಕೊಡುತ್ತೆ. ಜೊತೆಗೆ ಯಾವುದೇ ರೀತಿ ಇನ್ಫೆಕ್ಷನ್ ಕೂಡ ಆಗೋದಿಲ್ಲ. ನಾನೀಗ ಇನ್ನೂ ಇದನ್ನು ಸ್ಕ್ವೀಸ್ ಮಾಡಿ ನಿಮಗೆ ತೋರಿಸ್ತೀನಿ ನೋಡಿ. ಇದನ್ನ ಸ್ಕ್ವೀಸ್ ಮಾಡ್ತಾ ಇದ್ದೀನಿ, ಯಾವುದೇ ರೀತಿ ಫ್ಲೂಯಿಡ್ಡು ಈಚೆ ಬರ್ತಾ ಇಲ್ಲ. ಬಟ್ ಇದನ್ನು ನೋಡೋಣ, ಇಫೆಕ್ಟಿವ್ ಡ್ಯೂರಿಂಗ್ ಹೈ ಫ್ಲೋ ಅಂತೆಲ್ಲ ಇರುತ್ತೆ, ನೋಡೋಣ. ನೋಡಿ, ಇಷ್ಟು ಮಾಡ್ತಿದ್ದಂಗೆ ಈ ಫ್ಲೂಯಿಡ್ಡು ಈಚೆ ಬರ್ತಾ ಇದೆ. ನಮ್ಮ ದೇಹದಿಂದ ಬಂದಂತಹ ಆ ಒಂದು ಫ್ಲೂಯಿಡ್ ಏನಿದೆ ಅದು ಸ್ವಲ್ಪ ಏನು ಬ್ಯಾಕ್ಟೀರಿಯಾ, ಫಂಗಸ್ ಈ ಥರದ್ರಿಂದ ಕೂಡಿರೋದು, ನಮ್ಮ ದೇಹದಿಂದ ಹೊರಗೆ ಹೋಗುವಂತಹ ಒಂದು ಫ್ಲೂಯಿಡ್ ಅದು. ಅದು ಅಲ್ಲೇ ನಮ್ಮ ದೇಹದ ಜೊತೆಗೇನೆ ಇದ್ದರೆ ನಮ್ಮ ದೇಹದ ಭಾಗಗಳಿಗೆ ಯಾವ ರೀತಿಯ ಒಂದು ಡಿಸ್ಕಂಫರ್ಟು ಜೊತೆಗೆ ಇನ್ಫೆಕ್ಷನನ್ನು ಮಾಡುತ್ತೆ ಅನ್ನೋದನ್ನು ನೀವೇ ಯೋಚನೆ ಮಾಡಿ. ನಾನು ಸುಮಾರೊಂದು ಎರಡು ವರ್ಷಗಳಿಂದ ಈ ಪ್ಯಾಡನ್ನು ನಾನು ಯೂಸ್ ಮಾಡ್ತಾ ಇದ್ದೀನಿ. ನನಗೆ ತುಂಬಾ ಕಂಫರ್ಟೇಬಲ್ ಆಗಿದೆ. ಹಾಗೆ ಯಾವುದೇ ರೀತಿ ರ್ಯಾಷಸ್ ಆಗಲಿ, ಇನ್ಫೆಕ್ಷನ್ ಆಗಲಿ, ಇಚ್ಚಿಂಗ್ ಆಗಲಿ ನನಗೆ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಇದು ತುಂಬಾ ಚೆನ್ನಾಗಿದೆ. ಎಲ್ಲರೂ ಇದನ್ನು ಯೂಸ್ ಮಾಡಿ. ಪರಿಸರ ರಕ್ಷಣೆ ಜೊತೆಗೆ ನಮ್ಮ ರಕ್ಷಣೆಯೂ ಆಗುತ್ತೆ ಹಾಗೂ ತುಂಬಾ ಉಪಯೋಗಕಾರಿಯಾಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದನ್ನು ನೀವು ಬಳಸಿ, ಹಾಗೆ ಈ ಮಾಹಿತಿಯನ್ನು ಎಲ್ರಿಗೂ ಶೇರ್ ಮಾಡಿ.
ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.